Appu ಜೀವಂತ, ಅಪ್ಪು ಅಮರ. ಇದೇ ಘೋಷಣೆಯಿಂದ ಕಂಠೀರವ ಸ್ಟುಡಿಯೋ ಮತ್ತೊಮ್ಮೆ ಭಾವುಕ ವಾತಾವರಣಕ್ಕಿಳಿದಿತ್ತು. ಕರ್ನಾಟಕದ ಪ್ರಿಯತಮ ನಟ, ಜನಮೆಚ್ಚಿನ ಗೆದ್ದ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಬೆಂಗಳೂರಿನ ಅಪ್ಪು ಸ್ಮಾರಕ ಭವನದಲ್ಲಿ ಗೌರವಪೂರ್ವಕವಾಗಿ ನೆರವೇರಿತು. ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಅಭಿಮಾನಿಗಳು ಆಗಮಿಸಿ ತಮ್ಮ ಅಪ್ಪುಗೆ ಪುಷ್ಪಾರ್ಚನೆ ಸಲ್ಲಿಸಿದರು. ಅವರಲ್ಲಿ ವಿಶೇಷವಾಗಿ ಮುತ್ತುರಾಜ್ ಗೆಳೆಯರ ಬಳಗದ ಬಳ್ಳಾರಿಯ ಅಭಿಮಾನಿಗಳು ಹೊನ್ನಳ್ಳಿಯ ಗೋಪಾಲ್ ಅವರ ನೇತೃತ್ವದಲ್ಲಿ ಬೆಂಗಳೂರಿಗೆ ಬಂದು ಸ್ಮಾರಕದ ಮುಂದೆ ಕಣ್ಣೀರಿನಿಂದ ನಮನ ಸಲ್ಲಿಸಿದರು. ನಂತರ ಅವರು ರಾಘವೇಂದ್ರ ರಾಜ್ಕುಮಾರ್ ಅವರ ನಿವಾಸಕ್ಕೆ ತೆರಳಿ ಅವರ ಪುತ್ರ ಯುವರಾಜ್ ಕುಮಾರ್ ಅವರನ್ನ ಭೇಟಿಯಾಗಿ ಸನ್ಮಾನಿಸಿದರು. ಅಪ್ಪು ಕೇವಲ ನಟನಲ್ಲ, ಸಮಾಜ ಸೇವಕ. ಅವರ ಹಾದಿಯಲ್ಲೇ ನಾವು ಸಹ ಸೇವೆ ಮಾಡಬೇಕು, ಗೋಪಾಲ್ ಹಾಗೂ ತಂಡ ಭಾವುಕರಾಗಿ ಹೇಳಿದರು. ಸ್ಮಾರಕದ ಆವರಣದಲ್ಲಿ ಸಾವಿರಾರು ಅಭಿಮಾನಿಗಳು ಜೈ ಅಪ್ಪು, ಜೈ ಅಪ್ಪು ಎಂದು ಘೋಷಣೆ ಕೂಗಿ ತಮ್ಮ ಪ್ರಿಯ ನಟನ ನೆನಪುಗಳಲ್ಲಿ ತೇಲಿದರು. ಪುನೀತ್ ಸರ್ ಅವರ ನಗುವು, ವಿನಮ್ರತೆ ಮತ್ತು ಮಾನವೀಯತೆ ಇವು ನಮ್ಮ ಹೃದಯಗಳಲ್ಲಿ ಎಂದೆಂದಿಗೂ ಜೀವಂತ.
ಸರ್, ಸ್ವಲ್ಪ ವಿಡಿಯೋ.
ಓಕೆ ಓಕೆ, ತೆಗಿ.
ಯಪ್ಪ. ಹ್ಮ್.
ಸ್ವಲ್ಪ.
ಈಗ ಸ್ವಲ್ಪ ಕೈ, ಸ್ವಲ್ಪ ಕೈ. ಹಾ, ನಿಂದಿರ್ತೀರಿ, ಜೊತೆಲಿ ನಿಂದ್ರಿ, ಇಲ್ಲ ಹಿಂದೆ ಪೂರ್ತಿ ಹಿಂದಕ್ಕೆ ಸರಿ. ಓಕೆ.
ಸಿಂಗಲ್ ಸಿಂಗಲ್ ಫೋಟೋ
ತಗೋ.
ಮಾಡಿಬಿಡ್ತೀವಿ. Single single photo. Total ರೋಡ್ವರೆಗೆ ಎಲ್ಲ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು.
ಎಷ್ಟು ಜನ ಇತ್ತಿದ್ರ ಒಂದ್ ಗಾಡಿಲಿ?
ಫುಲ್ ಜನ. 1 ಗಂಟೆ ಹೋಗಿ ತಗೊಂಡ್ಬಂದಿದ್ದಾನೆ. 1 ಗಂಟೆ ಆಗ್ತದೆ.
ನೈಟ್ 1 ಗಂಟೆ.